ಮೊದಲ ಮೂರನೇ ಮಾದರಿ ಪ್ರಶ್ನೆ ಪತ್ರಿಕೆಯ ಮುಂದುವರೆದ ಭಾಗವನ್ನು ನಾವು ನೋಡೋಣ. ಮೂವತ್ತೆರಡನೇ ಪ್ರಶ್ನೆ, ಅಸಂಘಟಿತ ವಲಯದ ಕೆಲಸಗಾರರು ಎದುರಿಸುತ್ತಿರುವ ಸವಾಲುಗಳನ್ನು ವಿವರಿಸ್ರಿ ಅಂಥೇಳಿ ಇದ್ದಿರ್ತಕ್ಕಂಥದ್ದು. ನೋಡ್ರಿ, ಅಸಂಘಟಿತ ವಲಯದವರು ವಲಯದ ಕೆಲಸಗಾರರು ದುಡಿಮೆಗೆ ನಿಗದಿತ ನಿಯಮ ಮತ್ತು ಕಾಯ್ದೆಗಳು ಇರುವುದಿಲ್ಲ, ಕಾಯ್ದೆ ಕಾನೂನುಗಳು ಇರುವುದಿಲ್ಲ, ನಿಗದಿತ ಕಾರ್ಯಕ್ಷೇತ್ರ ಇರುವುದಿಲ್ಲ, ಕಡಿಮೆ ಕೂಲಿ ನೀಡಲಾಗ್ತದೆ, ಉಚಿತ ವೈದ್ಯಕೀಯ ಸೌಲಭ್ಯಗಳು ಇರುವುದಿಲ್ಲ, ಕೆಲಸಕ್ಕೆ ಭದ್ರತೆ ಇರುವುದಿಲ್ಲ, ನಿಗದಿತ ವೇತನ ಆಗಿರ್ಬೋದು, ವಿರಾಮ ವೇತನ, ನಿವೃತ್ತಿ ವೇತನ, ಭತ್ಯೆ ಭತ್ಯೆಗಳಿರುವುದಿಲ್ಲ, ಶೋಷಣೆಗೆ ಒಳಗಾಗುವ ಸಾಧ್ಯತೆಗಳು ಏನಪ್ಪ ಅಂತ ಜಾಸ್ತಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ, ಭೂಕಂಪದ ಪರಿಣಾಮಗಳನ್ನು ವಿವರಿಸ್ರಿ ಅಂತೇಳಿ ಪ್ರಶ್ನೆ ಇದೆ ರೀ. ಭೂಕಂಪದ ಪರಿಣಾಮಗಳನ್ನು ವಿವರಿಸ್ರಿ ಅಂತೇಳಿ. ಜನರ ಸಾವು ನೋವು ಮತ್ತು ಆಸ್ತಿ ಪಾಸ್ತಿಗೆ ಹಾನಿ ಆಗ್ತದೆ, ಸಾರಿಗೆ ಸಂಪರ್ಕ ಕಡಿತ ಆಗ್ತದೆ, ರೋಗಗಳ ಹರಡುವಿಕೆ ಉಂಟಾಗ್ತದೆ, ಸಾಗರದ ಅಲೆಗಳು ದಡಗಳಿಗೆ ಅಪ್ಪಳಿಸುವಿಕೆ, ಸುನಾಮಿ, ನದಿಯ ದಿಕ್ಕು ಬದಲಾಗುವಿಕೆಯನ್ನು ನಾವು ನೋಡ್ತೀವಿ. ನಾಲ್ಕು ಅಂಕದ ಪ್ರಶ್ನೆಗಳನ್ನು ನಾವು ನೋಡ್ತೀವಿ. ನಾಲ್ವಡಿ ಕೃಷ್ಣರಾಜ ಒಡೆಯರ ಆಡಳಿತವು ಮೈಸೂರನ್ನು ಒಂದು ಮಾದರಿ ರಾಜ್ಯವನ್ನಾಗಿ ಮಾಡಿತು, ಸಮರ್ಥಿಸಿರಿ ಅಂಥೇಳಿ ಪ್ರಶ್ನೆ ಅದ. ನಾಲ್ವಡಿ ಕೃಷ್ಣರಾಜ ಒಡೆಯರ ಆಡಳಿತವು ಮೈಸೂರನ್ನು ಒಂದು ಮಾದರಿ ರಾಜ್ಯವನ್ನಾಗಿ ಮಾಡಿತು, ಸಮರ್ಥಿಸಿರಿ ಅಂಥೇಳಿ ಈ ಹಿಂದೆ ಇದನ್ನು ಪ್ರಶ್ನೆ ಬಂದಿತ್ತು ನಾಲ್ಕು ಅಂಕದಲ್ಲಿ, ಮತ್ತೆ ರಿಪೀಟ್ ಆಗ್ಯದ. ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಣ ಶುಲ್ಕ ರದ್ದು ಮಾಡ್ತಾರೆ, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏಳಿಗೆಗೆ ನೆರವು ನೀಡ್ತಾರೆ, ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡ್ತಾರೆ. ಜೊತೆಗೆ ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗ್ತಕ್ಕಂತಹ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನ ಕೊಡ್ತಾರೆ. ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆ ಮಾಡ್ತಾರೆ. ಕಾವೇರಿ ನದಿಗೆ ಅಣೆಕಟ್ಟನ್ನು ಕಟ್ತಾರೆ. ಹೊಸ ರೈಲು ಮಾರ್ಗಗಳನ್ನು ನಿರ್ಮಾಣ ಮಾಡ್ತಾರೆ. ಸಣ್ಣ ಮತ್ತು ದೊಡ್ಡ ಪ್ರಮಾಣದ ಕೈಗಾರಿಕೆಗಳ ಸ್ಥಾಪನೆ ಆಗ್ತದೆ. ನ್ಯಾಯ ವಿಧಾಯಕ ಸಭೆಯನ್ನು ರಚನೆ ಮಾಡಿದರು ಅಂಥೇಳಿ ನಾವು ನೋಡ್ತೀವಿ. ಸತ್ಯಶೋಧಕ ಸಮಾಜವು ಭಾರತೀಯ ಸಮಾಜವನ್ನು ಸುಧಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಸತ್ಯಶೋಧಕ ಸಮಾಜ ಭಾರತೀಯ ಸಮಾಜವನ್ನು ಸುಧಾರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿತು, ಸಮರ್ಥಿಸ್ರಿ ಅಂತೇಳಿ ಪ್ರಶ್ನೆ ಅದ. ನೋಡ್ರಿ, ಪಾನ ನಿಷೇಧವನ್ನು ಒತ್ತಾಯಿಸಿತು ಸತ್ಯಶೋಧಕ ಸಮಾಜ. ಸ್ತ್ರೀ ಪುರುಷರ ಅಸಮಾನತೆ, ಮಾನವ ಹಕ್ಕುಗಳ ನಿರಾಕರಣೆ, ಶೋಷಣೆಯನ್ನು ವಿರೋಧಿಸಿತು. ಅಸ್ಪೃಶ್ಯತಾ ಆಚರಣೆಯನ್ನು ವಿರೋಧಿಸಿತು. ಸಾಮಾಜಿಕ ನ್ಯಾಯಕ್ಕಾಗಿ ಚಳವಳಿ ನಡೆಸಿದರು. ವಿದ್ಯಾರ್ಥಿನಿಯರ ಶಿಕ್ಷಣಕ್ಕಾಗಿ ಶಾಲೆ ತೆರೆದರು. ಗುಲಾಮಗಿರಿಯನ್ನು ಖಂಡಿಸಿದರು. ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಪ್ರತಿಪಾದಿಸಿದರು. ರೈತ ಪರವಾದ ಹೋರಾಟವನ್ನು ನಡೆಸಿದರು ಅಂಥೇಳಿ ನಾವು ನೋಡ್ತೀವಿ.
ಮಣ್ಣಿನ ಸವೆತವನ್ನು ನಾವು ಹೇಗೆ ತಡೆಗಟ್ಟಬಹುದು ಅಂತಕ್ಕಂಥ ಪ್ರಶ್ನೆ. ಮಣ್ಣಿನ ಸವೆತವನ್ನು ಹೇಗೆ ತಡೆಗಟ್ಟಬಹುದು ನೋಡ್ರಿ. ಈ ಹಿಂದೆ ಈ ಪ್ರಶ್ನೆ ಕೇಳಲಾಯಿತು, ಮತ್ತೆ ರಿಪೀಟ್ ಆಗಿದೆ. ಇಳಿಜಾರಿಗೆ ಅಡ್ಡಲಾಗಿ ಉಳುಮೆಯನ್ನು ಮಾಡುವುದು, ಅಡ್ಡ ಬದುಗಳನ್ನು ನಿರ್ಮಿಸುವುದು, ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರಗಳನ್ನು ನಿರ್ಮಾಣ ಮಾಡುವುದು, ಅರಣ್ಯನಾಶವನ್ನು ತಡೆಗಟ್ಟುವುದು, ಅರಣ್ಯಗಳ ಬೆಳವಣಿಗೆ ಪ್ರೋತ್ಸಾಹ ನೀಡುವುದು, ಅತಿಯಾದ ಮೇಯಿಸುವುದು ನಿಯಂತ್ರಿಸುವುದು, ನೀರಿನ ಯೋಜಿತ ಬಳಕೆ ಮಾಡುವುದು, ಚೆಕ್ ಡ್ಯಾಮ್ಗಳ ನಿರ್ಮಾಣ ಮಾಡುವುದು. ಮುಂದಿನ ಪ್ರಶ್ನೆ, ಭಾರತ ಕೈಗಾರಿಕೆಗಳು ಕೆಲವೇ ಪ್ರದೇಶಗಳಲ್ಲಿ ಸ್ಥಾಪಿತಗೊಂಡಿವೆ. ಅಂದರೆ ಕೈಗಾರಿಕೆಗಳ ಮೇಲೆ, ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು ಅಂತೇಳಿ ಕೇಳಿದಲ್ಲ, ಅದನ್ನು ನಾನು ಭಿನ್ನವಾಗಿ ಪ್ರಶ್ನೆಯನ್ನು ಕೇಳಲಾಗಿದೆ. ಭಾರತದಲ್ಲಿ ಕೈಗಾರಿಕೆಗಳು ಕೆಲವೇ ಪ್ರದೇಶದಲ್ಲಿ ಸ್ಥಾಪಿತಗೊಂಡಿವೆ ಏಕೆ ಅಂತಂದರೆ ಕಚ್ಚಾ ವಸ್ತುಗಳು ಸಿಗ್ತಕ್ಕಂತಹ ಪ್ರದೇಶ ಇರಬೇಕು, ಶಕ್ತಿ ಸಂಪನ್ಮೂಲ, ಮಾರುಕಟ್ಟೆ, ಸಂಚಾರ ಸೌಲಭ್ಯ, ಕಾರ್ಮಿಕರ ಪೂರೈಕೆ, ಬಂದರುಗಳ ಸೌಲಭ್ಯ, ಕಡಿಮೆ ದರದಲ್ಲಿ ಭೂಮಿ ದೊರೆಯುವಿಕೆ, ತಾಂತ್ರಿಕತೆ, ಸರ್ಕಾರದ ನೀತಿ ನಿಯಮಗಳು. ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರವನ್ನು ವಿವರಿಸ್ರಿ ಅಂಥೇಳಿ. ಭಾರತ ಸ್ವಾತಂತ್ರ್ಯ ಹೋರಾಟದ ಮಂದಗಾಮಿಗಳ ಪಾತ್ರವನ್ನು ವಿವರಿಸ್ರಿ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಾರಂಭವಾದ ಇಪ್ಪತ್ತು ವರ್ಷಗಳನ್ನ ಮಂದಗಾಮಿಗಳ ಯುಗ ಅಂತೇಳಿ ಕರಿತೀವಿ ನಾವು. ಅಂದರೆ ಹದಿನೆಂಟುನೂರ ಎಂಬತ್ತೈದರಿಂದ ನಾವು ಹತ್ತೊಂಬತ್ತು ನೂರ ಐದರ ಕಾಲಘಟ್ಟ ಮಂದಗಾಮಿಗಳ ಕಾಲಘಟ್ಟ ಅಂತ ಕರಿತೀವಿ. ಮುಂದೆ ಹತ್ತೊಂಬತ್ತು ನೂರ ಐದರಿಂದ ಹತ್ತೊಂಬತ್ತು ನೂರ ಇಪ್ಪತ್ತವರೆಗೆ ತೀವ್ರಗಾಮಿಗಳು, ಮುಂದೆ ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೆ ಗಾಂಧಿ ಯುಗ ಅಂತೇಳಿ ನಾವು ನೋಡ್ತೀವಿ. ಈಗ ಹದಿನೆಂಟುನೂರ ಎಂಬತ್ತೈದರಿಂದ ಹತ್ತೊಂಬತ್ತು ನೂರ ಐದರ ಕಾಲಘಟ್ಟವನ್ನು ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಾರಂಭದ ಇಪ್ಪತ್ತು ವರ್ಷಗಳ ಮಂದಗಾಮಿಗಳ ಯುಗ ಅಂತೇಳಿ ಕರಿತೀವಿ. ಪ್ರಾರ್ಥನೆ ಮತ್ತು ಮನವಿಗಳ ಮುಖಾಂತರ ಏನಪ್ಪ ಅಂತಂದ್ರೆ ಬ್ರಿಟಿಷರ ಮುಂದೆ ಬೇಡಿಕೆಗಳು ನೀಡ್ತಾಯಿದ್ರು. ಪ್ರಮುಖವಾಗಿದ್ದಿರ್ತಕ್ಕಂಥ ಮಂದಗಾಮಿಗಳು ನೋಡಿದಾಗ ನಾವು ದಾದಾಬಾಯಿ ನೌರೋಜಿ, ಎಮ್ ಜಿ ರಾನಡೆ, ಮಹಾದೇವ್ ಗೋವಿಂದ ರಾನಡೆ ಅಂತೇಳಿ ನೋಡ್ತೀವಿ. ಗೋಪಾಲಕೃಷ್ಣ ಗೋಖಲೆ, ಸುರೇಂದ್ರನಾಥ್ ಬ್ಯಾನರ್ಜಿ ಪ್ರಮುಖರು. ಬ್ರಿಟಿಷ್ ಆಳ್ವಿಕೆ ಮತ್ತು ನ್ಯಾಯಪರತೆಯಲ್ಲಿ ನಂಬಿಕೆ ಇಟ್ಟಿದ್ದರು. ಜನರಿಗೆ ರಾಜಕೀಯ ಶಿಕ್ಷಣ ನೀಡುವ ಪ್ರಯತ್ನವನ್ನು ಮಾಡ್ತಾರೆ. ಸೈನಿಕ ವೆಚ್ಚ ಕಡಿಮೆ ಮಾಡಿರಿ, ಕೈಗಾರಿಕೆ ಅಭಿವೃದ್ಧಿಪಡಿಸ್ರಿ, ಉತ್ತಮ ಶಿಕ್ಷಣ ಕೊಡೋದ್ರ ಮೂಲಕ ದೇಶವನ್ನು ಅಭಿವೃದ್ಧಿ ಮಾಡಿರಿ ಅಂತ ಅಂತ ಬೇಡಿಕೆಗಳನ್ನು ಬ್ರಿಟಿಷರ ಮುಂದೆ ಇಟ್ಟರು ಅಂತೇಳಿ ನಾವು ನೋಡ್ತೀವಿ. ಬ್ರಿಟಿಷ್ ಆಳ್ವಿಕೆಯಿಂದ ಆದ ದುಷ್ಪರಿಣಾಮಗಳನ್ನು ಅವಲೋಕಿಸಲಿಕ್ಕೆ ಪ್ರಯತ್ನಿಸಿದರು. ಭಾರತ ಸಂಪತ್ತು ಇಂಗ್ಲೆಂಡಿಗೆ ಹೇಗೆ ಸೋರಿ ಹೋಗ್ತಾ ಇರದ ಅನ್ನೋದನ್ನು ಏನಪ್ಪ ಅಂತಂದರೆ ಅವರು ತಿಳಿಸಿಕೊಟ್ರು ಜನರಿಗೆ ಅಂತ ನಾವು ನೋಡ್ತೀವಿ. ಅದನ್ನು ನಾವು ಡ್ರೈನ್ ಥಿಯರಿ, ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ದಾದಾಬಾಯಿ ನೌರೋಜಿಯವರು ಗ್ರಂಥದಲ್ಲಿ ತೋರಿಸಿಕೊಟ್ರು ಅಂಥೇಳಿ. ಮುಂದಿನ ನೋಡ್ರಿ, ಮುಂದಿನ ಪ್ರಶ್ನೆ ಮೂವತ್ತೇಳನೇ, ಭಾರತದಲ್ಲಿ ಇತ್ತೀಚೆಗೆ ಮಹಿಳೆಯರ ಸ್ಥಾನಮಾನ ಸುಧಾರಣೆ ಆಗುತ್ತಿದೆ ಏಕೆ ಅಂಥೇಳಿ. ಭಾರತದಲ್ಲಿ ಇತ್ತೀಚೆಗೆ ಮಹಿಳೆಯರ ಸ್ಥಾನಮಾನ ಸುಧಾರಣೆ ಆಗ್ತದೆ ಏಕೆ ಅಂತಂದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಪ್ರಾರಂಭವಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ಉದ್ಯೋಗ ನೇಮಕಾತಿಯಲ್ಲಿ ಮೀಸಲಾತಿ ಕೊಡಲಾಗಿದೆ. ರಾಷ್ಟ್ರೀಯ ಮತ್ತು ರಾಜ್ಯ ಮಹಿಳಾ ಆಯೋಗ ಸ್ಥಾಪನೆ ಆಗಿದೆ. ಮಹಿಳಾ ಅಭಿವೃದ್ಧಿ ನಿಗಮ ಸ್ಥಾಪನೆ ಇದಾವೆ. ಸಖಿ ಒನ್ ಸ್ಟಾಪ್ ಸೆಂಟರ್ಗಳು ಸ್ಥಾಪನೆ. ಕೌಟುಂಬಿಕ ದೌರ್ಜನ್ಯದಿಂದ ಮಹಿಳೆಯರ ರಕ್ಷಣೆಗಾಗಿ ಕಾಯ್ದೆ ಬಂದಿದೆ ಎರಡು ಸಾವಿರದ ಐದರಲ್ಲಿ. ದುಡಿಯುವ ಸ್ಥಳಗಳಲ್ಲಿ ಮಹಿಳೆಯರ ಲೈಂಗಿಕ ಕಿರುಕುಳ ನಿಷೇಧ ಕಾಯ್ದೆಯನ್ನು ಎರಡು ಸಾವಿರದ ಹದಿಮೂರರಲ್ಲಿ ಬಂತು. ಕರ್ನಾಟಕ ಸ್ಥಳೀಯ ಸಂಸ್ಥೆಗಳ ಮಹಿಳೆಯರಿಗೆ ಶೇಕಡ ಐವತ್ತರಷ್ಟು ಸ್ಥಾನಗಳ ಮೀಸಲು. ಮಹಿಳಾ ಸಹಾಯವಾಣಿಯಾಗಿ ಒನ್ ಜೀರೋ ನೈನ್ ಒನ್ ಸೌಲಭ್ಯ. ಲೋಕಸಭೆ ಮತ್ತು ವಿಧಾನಸಭೆ ಮಹಿಳೆಯರಿಗೆ ಶೇಕಡ ಮೂವತ್ತ್ಮೂರಷ್ಟು ಮೀಸಲಾತಿಯನ್ನು ನೀಡಲಾಗುವುದು. ನಾರಿ ಶಕ್ತಿ ವಂದನಾ ಅಧಿನಿಯಮ ಅಂಗೀಕಾರ. ಮುಂದೆ ಪ್ರಶ್ನೆ ನೋಡ್ರಿ, ನಿಮಗೆ ನೀಡಿರ್ತಕ್ಕಂಥ ಭಾರತ ನಕ್ಷೆಯನ್ನು ಯಾವುದಾದ್ರೂ ಐದನ್ನು ಗುರುತಿಸ್ರಿ ಅಂತೇಳಿ ಕೇಳಲಾಗಿದೆ. ಭಾರತ ನಕ್ಷೆ ಸ್ವಲ್ಪ ಚಿಕ್ಕದಾಗಿರೋದನ್ನು ನಾವು ನೋಡ್ತೀವಿ. ನೋಡ್ರಿ, ಒಂದೇದು ಉತ್ಕಲ ತೀರ ಅಂತ ಕೊಟ್ಟಿದ್ದಾನೆ. ಉತ್ಕಲ ತೀರ ಅಂತಂದರೆ ನೀವೇನೋ ಒಡಿಸ್ಸಾ ಮತ್ತು ಆಂಧ್ರದ ಏನು ಕರಾವಳಿ ತೀರ ಭಾಗವನ್ನು ನಾವು ನೋಡ್ತೀವಲ್ಲ, ಆ ಭಾಗವನ್ನು ನಾವು ಈ ಉತ್ಕಲ ತೀರ ಅಂತ ಕರಿತೀವಿ. ಇನ್ನು ಕೋರಮಂಡಲ ತೀರ ಅಂಥೇಳಿ ಕೆಳಗಡೆನ ನೋಡ್ತೀವಿ. ಅನಂತರ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂಥೇಳಿ ಭಾರತ ಮಧ್ಯಭಾಗದಲ್ಲಿ ಇಪ್ಪತ್ತ ಮೂರುವರೆ ಡಿಗ್ರಿ ಏನಪ್ಪ ಅಂತಂದರೆ ವೃತ್ತವನ್ನು ನಾವು ನೋಡ್ತೀವಿ, ರೇಖೆಯನ್ನು. ಅದೇ ರೀತಿಯಾಗಿ ಕನ್ಯಾಕುಮಾರಿ ಅಂಥೇಳಿ ತಮಿಳುನಾಡಿನ ಅಂದರೆ ಭಾರತದ ದಕ್ಷಿಣ ಭಾಗದಲ್ಲಿ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಕೋಶಿ ಯೋಜನೆ ಅಂಥೇಳಿ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಗುಜರಾತ್ನ ಸೂರತ್, ಒಂದು ನಿಮಿಷ, ಈ ಭಾಗದ ಸೂರತ್ ಪ್ರದೇಶವನ್ನು ನೋಡ್ತೀವಿ. ಅದೇ ರೀತಿಯಾಗಿ ಈ ಭಾಗದಲ್ಲಿ ಕೋಲ್ಕತ್ತಾವನ್ನು ನೋಡ್ತೀವಿ. ಅನಂತರ ಅರಾವಳಿ ಬೆಟ್ಟಗಳು ಅಂಥೇಳಿ ನೋಡ್ತೀವಿ. ಅನಂತರ ಶ್ರೀನಗರ ಅಂಥೇಳಿ ನೋಡ್ತೀವಿ. ಜೊತೆಗೆ ಕಾನ್ಪುರ, ಅನಂತರ ಲಾಥೂರ, ಮಹಾರಾಷ್ಟ್ರದ ಲಾಥೂರ ಅಂಥೇಳಿ ಇಷ್ಟು ಏನಪ್ಪ ಅಂತಂದರೆ ನಾವು ನಕ್ಷೆಯಲ್ಲಿ ಗುರುತಿಸ್ಕೊಳ್ತೀವಿ. ಅದೇ ರೀತಿಯಾಗಿ ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಹಿಮಾಲಯ ಪರ್ವತ ಸರಣಿಗಳಿಂದ ಆಗ್ತಕ್ಕಂತಹ ಪ್ರಯೋಜನಗಳನ್ನ ವಿವರಿಸಿರಿ ಅಂಥೇಳಿ ಕೊಡಲಾಗಿದೆ. ಈ ಮುಂಚಿನ ಎರಡೂ ಪ್ರಶ್ನೆ ಪತ್ರಿಕೆಯಲ್ಲಿ ಸೇಮ್ ಪ್ರಶ್ನೆ ಇದೆ. ಅದೇ ರೀತಿಯಾಗಿ ವಿವಿಧ ದೇಶ ನದಿ ಕಣಿವೆ ಯೋಜನೆಯ ಉದ್ದೇಶಗಳೇನ ಅಂಥೇಳಿ ಪ್ರಶ್ನೆಯನ್ನು ಕೇಳಲಾಗಿದೆ. ಹೀಗಾಗಿ ಹಿಂದಿನ ವಿಡಿಯೋಗಳಲ್ಲಿ ನಾವು ಅವುಗಳನ್ನ ಚರ್ಚೆ ಮಾಡಿದ್ದೀವಿ, ಮತ್ತು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಹೀಗಾಗಿ ಇಲ್ಲಿವರೆಗೆ ಮೂರನೇ ಏನಪ್ಪ ಅಂತಂದರೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ವೀಕ್ಷಣೆ ಮಾಡಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು ತಿಳಿಸ್ತಾ ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.